ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಕೇಳಿಸ್ಲಕತ್ತದ್ರಿ? ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು ಪೂರ್ವಾಚಾರ್ಯರ ಧರ್ಮದರ್ಶನ 12ನೇ ಶತಮಾನದ ರಂಭಾಪುರಿ ಪೀಠದ ಪೀಠಾಧಿಪತಿಗಳಾದ ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ಅಭಿನವ ರೇವಣಸಿದ್ಧ ಶಿವಾಚಾರ್ಯರು ಇವರ ಬಗೆಗಿನ ಸಂಶೋಧನಾತ್ಮಕ ಗ್ರಂಥ ಭಾಗ 3. ಸಂಶೋಧಕರು ವೇದಮೂರ್ತಿ ಎಂ ಚಂದ್ರಶೇಖರ ಆರಾಧ್ಯ ಅವರು, ಬೆಂಗಳೂರು. ಜಗದ್ಗುರು ಶ್ರೀ ಅಭಿನವ ರೇವಣಸಿದ್ಧ ಶಿವಾಚಾರ್ಯರು ಇಸ್ಲಾಂ ಬಾಂಧವರ ಪವಿತ್ರ ಕ್ಷೇತ್ರವಾದ ಮಕ್ಕಾಕ್ಕೆ ಹೋಗಿ ಮಕ್ಕೇಶ್ವರ ಲಿಂಗಕ್ಕೆ ಸುತ್ತಿಕೊಂಡಂತ 7 ಹೆಡೆಯ ಸರ್ಪವನ್ನು ಬಿಡಿಸಿದರು. ಮತ್ತೆ ಅಲ್ಲಿ ಘಂಟಾನಾದ ನಿರಂತರವಾಗಿ ಆಗ್ತಾ ಇತ್ತು, ಅದನ್ನು ನಿಲ್ಲಿಸಿದರು, ಶಾಂತಿ ಮಾಡಿದರು. ಇವರ ಒಂದು ಮಹಿಮೆ ನೋಡಿ ಈ ಭಾಗದಲ್ಲಿ ಮಳೆಯ ಅಭಾವ ಬಹಳದ, ಅದಕ್ಕೆ ಮಳೆ ತರಿಸ್ರಿ ಅಂದಾಗ ಅವರು ಮಳಿನೂ ತರಿಸಿದರು. ಏನೆಲ್ಲ ಲೋಕ ಕಲ್ಯಾಣದ ಸಂಬಂಧಪಟ್ಟಂತ ತಮ್ಮ ಮಹಿಮೆಗಳನ್ನು ಪ್ರಕಟ ಮಾಡಿದಾಗ ಅಲ್ಲಿರುವ ಫಕೀರರು ಆ ಅದ್ಭುತ ಲೀಲೆಯನ್ನು ನೋಡಿ ಬೆರಗಾಗಿ ಜಗದ್ಗುರುಗಳ ಪಾದಕ್ಕೆರಗಿ ಅವರನ್ನು ಅನೇಕ ರೀತಿಯಿಂದ ಸ್ತುತಿಸಿ ಅವರಿಂದ ಆ ಶಿವಲಿಂಗವನ್ನು ತಾವು ನಿಷ್ಠೆಯಿಂದ ಪೂಜಿಸಲು ಅಪ್ಪಣೆ ಪಡೆದು ಅದನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸತೊಡಗಿದರು.
ನೋಡ್ರಿ, ಇಸ್ಲಾಂ ಬಾಂಧವರಿಗೆ ಇಷ್ಟಲಿಂಗ ಪೂಜೆ ಮಾಡುವಂತ ಒಂದು ಧರ್ಮ ಪ್ರಚಾರ ಕಾರ್ಯ ಮಾಡಿದರು. ಜಗದ್ಗುರುಗಳು ಅವರನ್ನು ಹರಸಿ ಬೀಳ್ಕೊಂಡು ತಮ್ಮ ಮಿತ ಪರಿವಾರದೊಡನೆ ಮುಂದೆ ಪ್ರಯಾಣ ಬೆಳೆಸಿದರು. ಶ್ರೀ ಅಭಿನವ ರೇವಣ ಸಿದ್ಧಾಚಾರ್ಯರೇ ಕಲ್ಯಾಣದ ಹತ್ತಿರ ತ್ರಿಪುರಾಂತಕೇಶ್ವರ ಎಂಬ ಹೆಸರಿನ ಕೆರೆಯನ್ನು ಆ ಪ್ರಾಂತ್ಯದ ಜನ ಪಶು ಪ್ರಾಣಿಗಳಿಗೆ ಒದಗಿದ್ದ ನೀರಿನ ಕ್ಷಾಮವನ್ನು ಹೋಗಲಾಡಿಸಲು ಸದುದ್ದೇಶದಿಂದ ಕಟ್ಟಿಸಿದರು. ಒಬ್ಬರೇ ಹೇಳ್ತಾರೆ ನೋಡ್ರಿ, ಅಲ್ಲಿ ಕಲ್ಯಾಣದಾಗ ತ್ರಿಪುರಾಂತಕ ಕೆರೆ ಯಾರು ಕಟ್ಸ್ಯಾರ ಅಂತ ಕೇಳಿದ್ರೆ ಹೇಳ್ತಾರೆ ಯಾರು ಅವ್ರ ಹೆಸರು? ರೇವಣ ಸಿದ್ಧರು ಕಟ್ಸ್ಯಾರ ಅಂತ
ಯಾರು ಹೇಳೋದು, ಯಾರು ಹೇಳಲ್ಲ.
ಯಾರು ಹೇಳಂಗಿಲ್ಲ.
ಹೌದು.
ಎಂತ ಕಾಲ ನೋಡ್ರಿ. ಅಭಿನವ ರೇವಣ ಸಿದ್ಧ ಶಿವಾಚಾರ್ಯರೇ ಕಲ್ಯಾಣದ ಹತ್ತಿರ ತ್ರಿಪುರಾಂತಕೇಶ್ವರ ಎಂಬ ಹೆಸರಿನ ಕೆರೆಯನ್ನು ಆ ಪ್ರಾಂತ್ಯದ ಜನ ಪಶು ಪ್ರಾಣಿಗಳಿಗೊದಗಿದ್ದ ನೀರಿನ ಕ್ಷಾಮವನ್ನು ಹೋಗಲಾಡಿಸುವ ಸದುದ್ದೇಶದಿಂದ ಕಟ್ಟಿಸಿದರು. ಸೊಲ್ಲಾಪುರದಲ್ಲಿ ಷಡ್ಲಿಂಗಗಳನ್ನು ಪ್ರತಿಷ್ಠಾಪಿಸಿ ಶಟಸ್ಥಲ ಸಿದ್ಧಾಂತ ಸ್ಥಾಪನಾಚಾರ್ಯರು ಎಂದು ಖ್ಯಾತಿ ಪಡೆದಿದ್ದ ಆಚಾರ್ಯರು ಇವರೇ. ಪೂವಲ್ಲಿ ಪಂಚವಣ್ಣಿಗೆ ಸಿದ್ಧನಂಜೇಶ್ವರ ಪಟ್ಟಾಭಿಷೇಕದ ಸುಮುಹೂರ್ತದಲ್ಲಿ ಪಂಚ ಆಚಾರ್ಯರ ಸ್ವರೂಪವನ್ನು ತಮ್ಮ ಯೋಗ ಶಕ್ತಿಯಿಂದ ಧರಿಸಿ ಅಗಾಧ ಮಹಿಮೆಯನ್ನ ತೋರಿಸಿದವರು ಶ್ರೀ ಅಭಿನವ ರೇವಣಸಿದ್ಧ ಶಿವಾಚಾರ್ಯರೇ. 5 ಮಂದಿಗೆ ಎಲ್ಲಿ ಕರ್ಸೋದಂತೇಳಿ ಒಬ್ಬರಿಗೆ ಕರೆಸಿದ್ರ ಇವರೊಬ್ಬರೇ 5 ಮಂದಿ ಅವತಾರ ತಾಳಿದ್ರಂತ. ಇವರು ತೋರಿದ ಎಷ್ಟೋ ಲೀಲೆಗಳು ಇನ್ನೂ ಉಪಲಬ್ಧವಾಗಿಲ್ಲ. ಮಹಿಮಾ ಪುರುಷ ಅಪಾರ ಅಪಾರ ಮಹಿಮಾ ಸಂಪನ್ನರು ಅಂತಾರೆ ಇವರಿಗೆ. ಉಪಲಬ್ಧವಾಗಿಲ್ಲವೆಂದು ಪಂಡಿತರ ಅಭಿಪ್ರಾಯ. ಹೆಚ್ಚಿನ ಸಂಶೋಧನೆಯ ಅತ್ಯಗತ್ಯವಾಗಿದೆ. ಈ ಕೃತಿಯಲ್ಲಿ ಉಲ್ಲೇಖಿಸಲ್ಪಟ್ಟ ಎಲ್ಲಾ ಘಟನೆಗಳು ಐತಿಹಾಸಿಕ ಪ್ರಮಾಣ ಉಳ್ಳವುಗಳೇ ಆಗಿವೆ. ಈ ಪುಸ್ತಕನಾಗ ಏನು ಬರ್ದಿವಿ ಅದಕ್ಕೆಲ್ಲ ಪ್ರೂಫ್ ಅದಾವ, ಸುಮ್ಮನೆ ಬರ್ದಿಲ್ಲ ಅಂತ ಹೇಳಕತ್ತಾರ ಅವರು. ಯಾರು? ಚಂದ್ರಶೇಖರ ಆರಾಧ್ಯರು. ಆದರೆ ಘಟನೆಗಳು ನಡೆದ ಕಾಲಮಾನವನ್ನು ನಿರ್ದಿಷ್ಟವಾಗಿ ಹೇಳಲು ಸಾಧ್ಯವಾಗಿಲ್ಲ. ಯಾವ ಕಾಲದಾಗ ಆಗ್ಯಾವ ಅಂತೇಳಿ ಹಿಂಗೆ ಅಂತ ಹೇಳಕ್ ಬರಲ್ಲ, ಆಗಿದ್ದಂತೂ ಸತ್ಯ.
ಅದಕ್ಕೂ ಚಾರಿತ್ರಿಕ ಐತಿಹಾಸಿಕ ಪುರಾವೆಗಳ ಅಭಾವವೇ ಕಾರಣವಾಗಿದೆ. ರೆಕಾರ್ಡ್ಸ್ ಇಲ್ಲ. ನಮ್ಮ ದೇಶದ ಒಂದು ವೀಕ್ನೆಸ್ ಏನಂದ್ರೆ ಹಿಸ್ಟ್ರಿಗೆ ನಾವು ಮಹತ್ವ ಕೊಟ್ಟಿಲ್ಲ. ಇತಿಹಾಸ ಅದನ್ನ ಮಹತ್ವ ಕೊಟ್ಟು ಅದನ್ನ ನಾವು ಸಂಗ್ರಹ ಮಾಡಿ ಇಟ್ಟಿದ್ದೇವಂತಂದ್ರೆ ಮುಂದಿನವರಿಗೆ ಅದರ ಮಾರ್ಗದರ್ಶನ ಸಿಗ್ತೈತಿ. ಅದು ಐತಿಹಾಸಿಕ ಮಾರ್ಗದರ್ಶನ ಸರಿಗಿರ್ಲಾರ್ದಕ್ಕ ಯಾರು ಬೇಕವ್ರು ಏನ್ ಬೇಕಾದ್ರೆ ಮಾಡ್ಲಕತ್ತಾರ. ಅದಕ್ಕೂ ಎಲ್ಲದಕ್ಕೂ ಚಾರಿತ್ರಿಕ ಐತಿಹಾಸಿಕ ಪುರಾವೆಗಳ ಅಭಾವವೇ ಕಾರಣವಾಗಿದೆ. ಕಾಲಮಾನದ ಬಗ್ಗೆ ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಏನಾದರೂ ಇದ್ದಲ್ಲಿ ಓದುವ ಮಹಾಶಯರು ಮನ್ನಿಸಬೇಕಾಗಿ ವಿನಂತಿ. ನೋಡ್ರಿ ಹೆಂಗದ, ಎಷ್ಟು ವಿನಯ ನೋಡ್ರಿ ಅವರು. ಚಂದ್ರಶೇಖರ ಆರಾಧ್ಯ ಗುರುಗಳದು ನಿಮ್ಮ ಕಾಲ ನಮ್ಮ ಕಾಲ ಎಲ್ಲರ ಇತಿಹಾಸದಾಗ ವ್ಯತ್ಯಾಸ ಇತ್ತು ಅಂತಂದ್ರೆ ದಯವಿಟ್ಟು ಮನ್ನಿಸಿರಪ್ಪ. ನಾನು ಹೇಳಿದ್ದು ಯಾವುದು ಸುಳ್ಳು ಹೇಳಿಲ್ಲ, ಕಾಲ ಪಕ್ಕ ಹೇಳಕ್ಕಾಗಿಲ್ಲ. ಹೀಗೆ ಶ್ರೀ ಅಭಿನವ ರೇವಣಸಿದ್ಧರು ಕೇವಲ ಶಿವಾದ್ವೈತ ಸಿದ್ಧಾಂತದ ಪ್ರಚಾರ ಒಂದನ್ನೇ ಮಾಡಲಿಲ್ಲ. ಮೊದಲು ಅವರು ಜನತೆಗೆ ಬೇಕಾದುದು ಅನ್ನ ಅರಿವೆಗಳು. ಅವುಗಳನ್ನು ಪಡೆಯಲು ಸ್ವತಂತ್ರ ಜೀವಿಗಳಾಗಿ ಯಾವುದಾದರೂ ಒಂದು ಕಾಯಕ ಮಾಡಬೇಕೆಂದು ಸಾರಿದರು. ಕಾಯಕ ಸಿದ್ಧಾಂತ ಅವಾಗ ಅವರೇ ಹೇಳಿದರು. ಅಲ್ಲದೆ ಆರ್ಥಿಕ ಸುಧಾರಣೆಗಾಗಿ, ಪ್ರಾಮಾಣಿಕ ಜೀವನಕ್ಕಾಗಿ ಸತ್ಯ, ಶುದ್ಧ ಕ್ರಿಯಾಶೀಲತೆಯನ್ನು ಸರ್ವರಲ್ಲಿಯೂ ಕಾರ್ಯರೂಪಕ್ಕೆ ತಂದು ಕಾಯಕ ಕ್ರಾಂತಿಯನ್ನು ಯಶಸ್ವಿಯಾಗಿ ಮಾಡಿದರು. ಅನರಕ್ಷತೆಯನ್ನ ನೀಗಿಸಲು, ಜ್ಞಾನಾರ್ಜನೆ ಮಾಡಲು ವಿದ್ಯಾಕೇಂದ್ರಗಳನ್ನು, ಜ್ಞಾನ ನಿಲಯಗಳನ್ನು ಸ್ಥಾಪಿಸಿದರು. ಸ್ತ್ರೀ ಸುಧಾರಣೆ, ಅಸ್ಪೃಶ್ಯ ಉದ್ಧಾರ ಕಾರ್ಯಗಳನ್ನು ಕೈಗೊಂಡು ಯಶಸ್ವಿಯಾದರು. ಶರಣಾಗತರಾದವರ ಶಕ್ತಿಪಾತವನ್ನು ಪರೀಕ್ಷಿಸಿ, ಅಂದರೆ ಅಧಿಕಾರ ಯೋಗ್ಯತೆಯನ್ನು ಪರೀಕ್ಷಿಸಿ, ಶಿವದೀಕ್ಷಾ ಸಂಸ್ಕಾರ ಮಣಿಯವನ್ನ ಅಸಂಖ್ಯಾತರಲ್ಲಿ ಮನಮುಟ್ಟುವಂತೆ ಪರಿಣಾಮಕಾರಿಯಾಗಿ ನೆರವೇರಿಸಿ ಸಾಮಾಜಿಕ ಕ್ರಾಂತಿಯನ್ನು ಯಶಸ್ವಿಯಾಗಿ ಮಾಡಿದರು. ತಾವು ಆಚರಿಸುತ್ತಿದ್ದುದನ್ನು ಪರರಿಗೆ ಬೋಧಿಸುತ್ತಿದ್ದುದರಿಂದ ಅವರ ಬೋಧೆ ಅತ್ಯಂತ ಪರಿಣಾಮಕಾರಿಯಾಗಿತ್ತು. ಶರಣರು ನುಡಿದಂತೆ ನಡೆದರು, ನುಡಿದಂತೆ ನಡೆದರು. ಈ ರೇವಣ ಸಿದ್ಧರನ್ನು ನುಡಿದಂತೆ ನಡೆದದ್ದೇ ಹೇಳಕತ್ತಾರೆ ಈಗ ಅವರು. ಅವರು ಯಾವ ಭೌತಿಕ ಅಧಿಕಾರ ಸ್ಥಾನಕ್ಕೂ ಅಂಟಿಕೊಳ್ಳದೆ ಕೇವಲ ತಮ್ಮ ಅಗಾಧವಾದ ಅಂತರಂಗಿಕ ಆತ್ಮಶಕ್ತಿಯಿಂದ ಭಾರತದಾದ್ಯಂತ ಸಂಚರಿಸಿ ಉತ್ಕ್ರಾಂತಿಯನ್ನೆಸಗಿ ಊರ್ಜಿತಗೊಳಿಸಿದರು. ಎಲ್ಲ ಕಡೆ ಆಕ್ಟಿವೇಶನ್ ಮಾಡಿಬಿಟ್ರು, ಎಲ್ಲರೂ ಉದ್ಧಾರ ಆಗಲಿ ಅಂತ ಹೇಳಿ. ಎಲ್ಲ ಕಡೆಗಳಲ್ಲೂ ಮಠಗಳನ್ನು ನಿರ್ಮಿಸಿ, ಆ ಮಠಗಳಲ್ಲಿ ಧರ್ಮದಾಸೋಹಗಳನ್ನು ಏರ್ಪಡಿಸಿ, ಆ ಮಠಗಳೆಲ್ಲ ವಿದ್ಯಾ ಕೇಂದ್ರಗಳ ಆಗಿದ್ದವು. ನಮ್ಮ ಮಠನೂ ವಿದ್ಯಾ ಕೇಂದ್ರನೇ ಅದು. ಮಾವನೂರೊಳಗಿರೋದು ಸಾಲಿ ಮಠನೇ ಅಂತಾರೆ ನಮ್ಮ ಮಠಕ್ಕೆ. ಸಮಾಜ ಸುಧಾರಣೆಗಾಗಿ ಜನಗಳಲ್ಲಿ ಸಮನ್ವಯ ಭಾವ ಮೂಡಿಸುವುದಕ್ಕಾಗಿ, ಬಾಳನ್ನು ಹಸನಾಗಿಸಲು, ದೀನದಲಿತರನ್ನು ಅಂಗವಿಕಲರನ್ನು ಪೋಷಿಸಲು, ಜನಗಳಲ್ಲಿ ಆಧ್ಯಾತ್ಮ ಜ್ಞಾನವನ್ನು ಬೆಳೆಸಲು ಅನೇಕ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಅವುಗಳಲ್ಲಿ ಮುಖ್ಯವಾದವುಗಳು ಏನೆಂದರೆ ಭೂರುದ್ರ ಭಕ್ತ ಸಂಘಗಳು. ಆಗಿನ ಕಾಲದಾಗ ಭೂರುದ್ರ ಭಕ್ತ ಸಂಘಗಳಂತ ಮಾಡಿದ್ರಂತೆ. ಶಿವಾಚಾರ್ಯ ಶಿವಾಚಾರ್ಯಣಿಯರ ಸಂಘಗಳು, ಶಿವಾಚಾರ್ಯ ಶಿವಾಚಾರ್ಯಣಿ ಹೆಣ್ಮಕ್ಳು ಸಹಿತ ಶಿವಾಚಾರ್ಯಣಿಯರಾಗ್ಲಕ್ಕೆ ಅವಕಾಶ ಕೊಟ್ಟಿದ್ರು. ಅನ್ನ ದಾಸೋಹ ಜ್ಞಾನ ದಾಸೋಹ ನಿಲಯಗಳು ಅಸ್ತಿತ್ವಕ್ಕೆ ಬಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದವು. ಹಲವು 12 ಕುಲದವರಿಗೆ ಶಿವದೀಕ್ಷೆ ನೀಡಿ ವೀರ ಮಾಯೇಶ್ವರರು ಎಂದೆನಿಸಿದರು. ಅವರ ತಪೋ ಪ್ರಭಾವದಿಂದ ಕೊಲ್ಲಾಪುರದ ಗೋರಖನಾಥ, ವೀರಬಿಜ್ಜಳ, ಕಾಂಚೀಪುರದ ಚೋಳ ಭೂಪಾಲ ಮೊದಲಾದವರು ವೀರ ಮಾಯೇಶ್ವರರೆಂದೆನಿಸಿದ ಅನ್ನದಾಸೋಹ ನಿಲಯಗಳಲ್ಲಿ ಸಹಸ್ರಾರು ದೀನದಲಿತರ ಅಂಗವಿಕಲರಿಗೆ ಆಶ್ರಯ ನೀಡಿದರು. ಶಿವಾಚಾರ್ಯಣಿಯರ ಸಂಘಗಳು ಶರಣೆ ಚಾಕಲೆ, ರೇಣುಕಿ, ಮಾಯಿದೇವಿ, ಚಿಕ್ಕಲಕ್ಕಾದೇವಿ, ಚಾಮಲಾದೇವಿ ಮುಂತಾದ ಶಿವಾಚಾರ್ಯಣಿಯರ ಮುಂದಾಳತ್ವದಲ್ಲಿ ಎಲ್ಲರೂ ಕ್ರಿಯಾಶೀಲರಾಗಿ, ಸಮನ್ವಯ ಭಾವವುಳ್ಳವರಾಗಿ, ಸದಾಚಾರ ಸಂಪನ್ನರಾಗಿ ಸುಖ ಶಾಂತಿಗಳಿಂದ ಇದ್ದರು. ನೋಡ್ರಿ, ಈ ಶಿವಾಚಾರ್ಯರಿಗೆ ಈ ಶಿವಾಚಾರ್ಯಣಿಯರ ಹೆಸರುಗಳು ಎಂದರೆ ಹೇಳ್ಯಾರಂದ್ರೆ ಯಾರ್ಯಾರು? ಚಾಕಲೆ, ರೇಣುಕಿ, ಮಾಯಿದೇವಿ. ಮತ್ತೆಲ್ಲಿ ಹೆಣ್ಮಕ್ಳಿಗೆ ನಾವು ಸನ್ಯಾಸಿ ಪೀಠ ಬಿಡಬೇಕಾಗ್ತದ ಅಂತೇಳಿ ಅವ್ರು ಸುದ್ದಿನೇ ತೆಗಿಯಂಗಿಲ್ಲ ಅವ್ರು.
ಅವರು ಸ್ವಾಮಿಗಳಾಗಿ ಗುರುಗಳಾಗಿ ಹೋಗ್ಯಾರ ನೋಡ್ರಿ ಆಗಿನ ಕಾಲದಾಗ. ಶರಣೆ ಚಾಕಲೆ, ರೇಣುಕಿ, ಮಾಯಿದೇವಿ, ಚಿಕ್ಕಲಕ್ಕಾದೇವಿ, ಶ್ಯಾಮಲಾದೇವಿ. ಶ್ರೀ ಜಗದ್ಗುರು ರೇವಣ ಸಿದ್ಧರ ಕೃಪೆಯಿಂದ ಭಾರತವು ಧರೆಗಿಳಿದ ಕೈಲಾಸದಂತಾಗಿತ್ತು. ಈ ರೀತಿ ಅವರ ಲೀಲೆ ಎಲ್ಲ ಮಾಡಿ ಏನ್ ಮಾಡಿದ್ರಪ್ಪ? ಜಗದ್ಗುರು ರೇವಣ ಸಿದ್ಧರ ಲಿಂಗೈಕ್ಯ. ಜಗದ್ಗುರು ಅಭಿನವ ರೇವಣ ಸಿದ್ಧರು ಕೆಲ ಕಾಲ ಲಿಂಗಾನಂದ ಯೋಗದಲ್ಲಿದ್ದು, ಅಂದ್ರೆ ಏನದು, ಜೀವನ್ಮುಕ್ತ ಅವಸ್ಥೆ ಒಳಗಿದ್ದು, ಒಂದು ದಿನ ರುದ್ರಮುನಿ ದೇವನನ್ನು ತಮ್ಮ ಬಳಿಗೆ ಕರೆದು, ರುದ್ರಮುನಿ ದೇವ, ನೀನು ಶಿವಾದ್ವೈತ ಸಿದ್ಧಾಂತವನ್ನು ಮಾನವ ಕುಲಕ್ಕೆ ಬೋಧಿಸು, ಶಿಷ್ಯೋದ್ಧಾರ ಕಾರ್ಯದಲ್ಲಿ ಆಸಕ್ತಿ ವಹಿಸು, ಜನರು ಧರ್ಮ ಮಾರ್ಗವನ್ನು ತ್ಯಜಿಸದಂತೆ ಎಚ್ಚರಿಕೆ ವಹಿಸು, ಶಿಷ್ಯರ ಹೃದಯ ಕ್ಷೇತ್ರದಲ್ಲಿ ಶಿವಭಕ್ತಿಯ ಬೀಜವನ್ನು ಬಿತ್ತು, ಕಾಲವರಿತು ಜ್ಞಾನ ಕ್ರಿಯೆಗಳೆಂಬ ಪವಿತ್ರೋದಕವನ್ನ ಸೇಚಿಸಿ ಅವರಲ್ಲಿ ಭಕ್ತಿ ಅಂಕುರಿಸಿ ಪಲ್ಲವಿಸಿ ಕುಸುಮಿಸಿ ಫಲಿತವಾಗುವಂತೆ ಮಾಡು. ಶಿವನ ಆಣತಿಯಂತೆ ಭೂಲೋಕದಲ್ಲಿ ನನ್ನ ಕಾರ್ಯವು ಪೂರ್ತಿಯಾಗಿರುವುದು. ನಾನು ಶಿವನ ಬಳಿಗೆ ತೆರಳುವೆನು. ನೋಡ್ರಿ ಹೆಂಗ, ಯಾವಾಗ ಅಲ್ಲಿ ನಾ ಬಂದ ಕೆಲಸ ಕಂಪ್ಲೀಟ್ ಆಗ್ಯದ.